ನಮಸ್ಕಾರ ಸ್ನೇಹಿತರೆ, welcome back to ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಕೆಂಗೊಂಡ ದುರ್ಗಾದೇವಿ ದೇವಸ್ಥಾನದಲ್ಲಿರ್ತಕ್ಕಂಥದ್ದು. ಆ್ಯಕ್ಚುಲಿ ಜಾತ್ರೆ ಆಗಿ 3ರಿಂದ 4 ದಿನ ಆಯಿತು. ಬಟ್ ನಾವು ಲಾಸ್ಟ್ ಡೇ ಹೋಗಿ ಹಣ್ಕಾಯಿ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ವಿಡಿಯೋನು ನಿಮಗೆ ಗೊತ್ತಿರಲಿ ದೇವಿ ಬಗ್ಗೆ ಅಂತ, ನಿಮಗೂ ಆ ದೇವರ ಆಶೀರ್ವಾದ ಸಿಗಲಿ ಅಂತ ಹೇಳಿಬಿಟ್ಟು. ಇದು ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಆಲ್ರೆಡಿ ಎಲ್ಲ ಮುಗಿದು ಹೋಗಿದೆ. ಸೊ ನಾವು ಲಾಸ್ಟಲ್ಲಿ ಹೋಗಿದ್ದು. ನೋಡಿ ಎಷ್ಟು ಇದೆಲ್ಲ ತುಂಬಿಕೊಂಡಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ದೇವಸ್ಥಾನ ಸುತ್ತಮುತ್ತ. ಇದು ಆಚೆ ಕಡೆ ಇರ್ತಕ್ಕಂಥ ದೇವಿ ಮೂರ್ತಿ ನೋಡಿ, ಅಲ್ಲಿ ಮಡ್ಲಕ್ಕಿ ಅವೆಲ್ಲ ಕೊಟ್ಟಿರ್ತಾರಲ್ವ, ಉಡಿ ಅವೆಲ್ಲ ಯಾವ ಥರ ರಾಶಿ ರಾಶಿ ಹಾಕಿದ್ದಾರೆ. ಒಂದೇ ದಿನ ತುಂಬ ವಿಜೃಂಭಣೆಯಿಂದ ಆಗ್ತಕ್ಕಂಥ ಬ್ಯಾಡಗಿ ತಾಲೂಕಲ್ಲೇ, ಬ್ಯಾಡಗಿ ತಾಲೂಕಿನ ಕೆಂಗೊಂಡ ದೇವಿ ಜಾತ್ರೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ನೋಡಿ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಸೊ ವಿಡಿಯೋನ ಕೊನೆವರೆಗೆ ನೋಡಿ ಸ್ನೇಹಿತರೆ, ಹಾಗೆ ದುರ್ಗಾದೇವಿ ಮಹಿಮೆ ಏನನ್ನೋದು ತಿಳ್ಕೊಳ್ಳಿ. ಹಾಗೆ ನನ್ನ ಪರಿಸರ ಪ್ರಪಂಚ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದೇವರ ಆಶೀರ್ವಾದ ನಿಮಗೂ ಸಿಗಲಿ ಅಂತ ಹೇಳ್ತಾ ಅತಿ ಚಿಕ್ಕ ವಿಡಿಯೋ ಮಾಡಿರ್ತಕ್ಕಂಥದ್ದು ಇದು ಅಷ್ಟೇ. ಹಾಗೆ ಅಲ್ಲಿ ಉಪ್ಪು ಮತ್ತು ಮೆಣಸಿನ್ಕಾಯಿ ಅವಕ್ಕೆ ದೇವಿಗೆ ಆರಾಧನೆ ಹಾಕಬೇಕು ಅಂತ ಹೇಳಿದರು. ಸೊ ನಾನು ನನ್ನ ಮಗಳು ಸಹ ಹಾಕಿದ್ವಿ. ನೋಡಿ, ಇದು ದೇವಸ್ಥಾನ ಸುತ್ತಮುತ್ತ ಇರ್ತಕ್ಕಂಥದ್ದು. ಹಾಗೆ ದೇವಸ್ಥಾನದ ಕಳಸ ಸಹ ನಿಮಗೆ ಗೊತ್ತಿರಲಿ, ನೋಡಿದ ತಕ್ಷಣ ಇದೇ ದೇವಿ ದೇವಸ್ಥಾನ ಅಂತ ಅನ್ನೋ ಒಂದು ಇದು ಬರಲಿ ಅನ್ನೋದಕ್ಕೋಸ್ಕರ ಈ ಥರ ಬ್ಯಾಕ್ಗ್ರೌಂಡ್ ಎಲ್ಲ ಮಾಡಿದ್ವಿ. ಸೊ ಈ ವಿಡಿಯೋ ತಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಹಾಗೆ ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬನ್ನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೇಗಿನ್ನ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.